Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಶಕ್ತಿಶಾಲಿಯಾದಂಥ ಸಂಖ್ಯೆಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. 786 ಅನ್ನೋದು ಯಾವ ರೀತಿ ಬರ್ಕೊಂಡ್ರೆ ನಮಗೆ 11 ದಿನದಲ್ಲೇ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ತಿಳಿಸ್ತೀನಿ. ಇದನ್ನು ನಂಬಿಕೆಯಿಂದ ಮಾಡಿಕೊಂಡ್ರೆ ಮಾತ್ರ ತುಂಬ ಬಿಂದಾಸಾಗಿರುತ್ತೆ. ನಮ್ಮ ಲೈಫಲ್ಲಿ ಮಾತ್ರ ನಮಗೆ ಎಷ್ಟು ಸಕ್ಸಸ್ಸನ್ನು ತಂದುಕೊಡುತ್ತೆ ಅಂದರೆ, ಒಂದೊಂದು ರೂಪಾಯಿಗೂ ಕೂಡ ನಾವು ಏನಾದರೂ ಕಷ್ಟಪಡ್ತಾ ಇದ್ದರೆ ಸುಮಾರು ಜನಕ್ಕೆ ಬೆಳಗ್ಗೆ ಹಾಲು ತಗೊಂಡು ಬರೋದಕ್ಕೂ ಕೂಡ ಕಾಸಿರೋದಿಲ್ಲ. ಯಾಕಂದರೆ ಎಲ್ಲರೂ ಕೂಡ ಸ್ನೇಹಿತರೆ, ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಬಂದಿರ್ತೀವಿ. ಬೆಳಗ್ಗೆ ಒಂದು ಚಿಕ್ಕದಾಗಿ ಮಕ್ಕಳಿಗೆ ಏನಾದರೂ ಬಿಸ್ಕೆಟ್ ತಗೊಡ್ಬೇಕು ಅಂದರೂ ಕೂಡ ಕೆಲವೊಂದು ಸಾರಿ ದುಡ್ಡಿರೋದಿಲ್ಲ. ಮಕ್ಕಳು ಏನಾದರೂ ಕೇಳಿದಾಗ ನಾವು ಏನು ಈಸ್ಕೊಡೋದಕ್ಕಾಗದೆ ತುಂಬ ಒದ್ದಾಡ್ತಾ ಇರುವಂಥದ್ದು, ಅಥವಾ ನಮಗೇನೆ ಏನಾದರೂ ಆಸೆ ಆದರೆ ಅದನ್ನು ಕೊಂಡುಕೊಳ್ಳೋದಕ್ಕೂ ಕೂಡ ನಮಗೆ ಅಷ್ಟೊಂದು ವ್ಯವಸ್ಥೆ ಇಲ್ಲದೆ ಇರುವಂಥದ್ದು, ಇದೆಲ್ಲವೂ ಕೂಡ ಸುಮಾರು ಸರಿ ಸುಮಾರು ಜನಕ್ಕೆ ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈ ರೀತಿ ಒದ್ದಾಡ್ತಾ ಇರ್ತೀವಿ. ಆಗ ತುಂಬಾ ನೋವಾಗ್ಬಿಡುತ್ತೆ. ಇಷ್ಟೆಲ್ಲ ನಾವು ಬದುಕಿ ಒಂದೊಂದು ರೂಪಾಯಿಗೂ ಕೂಡ ಏನಪ್ಪ ನಮಗೆ ಇಷ್ಟು ಕಷ್ಟ ಆಗ್ತಾ ಇದೆ ಅಂತಂದ್ಬಿಟ್ಟು. ಆದರೆ ನಾವು ಪಡ್ತಾ ಇರುವಂಥ ಕಷ್ಟವನ್ನು ಸ್ವಲ್ಪ ಸ್ವಲ್ಪನಾದರೂ ನೋಡಿ, ಒಂದೇ ಸರಿ ನಾವು ಪಡ್ತಾ ಇರುವಷ್ಟು ಕಠಿಣ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಯಾವುದು ಕೂಡ ಬರೋದಿಲ್ಲ. ಆದರೆ ಒಂದು ದಿನ ಮಾತ್ರ ಪೂರ್ತಿಯಾಗಿ ಆ ಕಷ್ಟಗಳು ತೊಲಗೋಗುತ್ತೆ. ಕ್ರಮವಾಗಿ ಈ ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಬಂದಾಗ ನಮ್ಮ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ ಅನ್ನೋದು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದರ ಬಗ್ಗೆ ಎಷ್ಟೋ ದಿನ ಇದನ್ನು ಮಾಡಿಕೊಂಡು ಇದರಿಂದ ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ನಂಗೆ ಒಳ್ಳೆ ಅನುಭವಗಳೇ ಆಗಿದೆ. ಎಷ್ಟೆಲ್ಲ ಕಷ್ಟಪಟ್ಟಾಗಲೂ ಕೂಡ ನಮಗೆ ದೇವರು ಇದ್ದಾರೆ ಯಾವುದೋ ಒಂದು ಕಡೆ. ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ದೇವರು ಕೈ ಹಿಡಿದೇ ಹಿಡಿತಾನೆ. ಅದು ಯಾವ ರೀತಿ ಎಲ್ಲ ಬಾಗಿಲು ಮುಚ್ಚೋಗಿದೆ, ನಮಗೆ ಇಲ್ಲ ಇನ್ನು ದಾರಿ ಅಂದಾಗ ನಾವು ನಂಬಿದಂಥ ದೇವರಾಗಿರಬಹುದು, ನಾವು ಮಾಡುವಂಥ ಒಳ್ಳೆ ಕೆಲಸನೇ ನಮಗೆ ಯಾವುದೋ ಒಂದು ರೂಪದಲ್ಲಿ ದೇವರೇ ಬಂದು ಮನುಷ್ಯನ ರೂಪದಲ್ಲಿ ನಮಗೆ ಸಹಾಯ ಮಾಡುವಂಥದ್ದು. ಇದು ಖಂಡಿತ ನಿಜ. ಯಾಕಂದರೆ ಎಷ್ಟೋ ಜನಕ್ಕೆ ಈ ಹೊತ್ತು ನಾವು ಏನೋ ಒಂದು ಆ ದುಡ್ಡು ಬಂದ್ರೇ ನಮಗೆ ಬದುಕೋದಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ತುಂಬಾ ಕಷ್ಟ ಬಂದುಬಿಟ್ಟು ಇರುತ್ತೆ. ಕಷ್ಟ ಅಂದರೆ ಕತ್ತಿಗೆ ಬಂದು ಕುತ್ಕೊಂಡಿದೆ ಅಂತ ಎಷ್ಟೋ ಜನ ಹೇಳ್ತಾರೆ ನೋಡಿ, ಒಂದು ಪೀಕ್ ಲೆವೆಲ್ಗೆ ಹೋಗಿದೆ ಅಂತ. ಆ ಥರ ಸಮಸ್ಯೆಗಳನ್ನು ಪಟ್ಟಿರುವಂಥವರು ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡು ಒಳ್ಳೆ ರಿಸಲ್ಟನ್ನು ಕಂಡುಕೊಂಡಿದ್ದಾರೆ. ಇದನ್ನು ನಾವು ಯಾವ ರೀತಿ ಮಾಡಿಕೊಂಡ್ರೆ ಮಾತ್ರ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅನ್ನೋದು ಇದ್ರ ಬಗ್ಗೆ ತಿಳಿಸ್ತೀನಿ. ಯಾಕಂದರೆ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೇಕಾದ್ರೆ ಅಷ್ಟೇ ಡೆಡಿಕೇಶನ್ ಅನ್ನೋದು ಇರಬೇಕಾಗುತ್ತೆ. ಇದನ್ನು ನೀವು ಬೆಳಗ್ಗೆ ಸಂಜೆ ಯಾವ ಸಮಯದಲ್ಲಾದ್ರೂ ನಿಮಗೆ ಒಳ್ಳೆ ಸಮಯ ಅನ್ನೋದು ಅನುಕೂಲ ಆಗುತ್ತೆ ನೋಡಿ. ಇವೆರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೊಂಡು ಬಿಡಿ ಫಸ್ಟೇ. ಅದನ್ನು ಕಂಟಿನ್ಯೂಸ್ ಆಗಿ ನೀವು 11 ದಿನ ಬೆಳಗ್ಗೆ ಮಾಡೋದಾದರೆ ಬೆಳಗ್ಗೆನೇ ಮಾಡಬೇಕು, ಸಂಜೆ ಮಾಡೋದಾದರೆ ಸಂಜೆನೇ ಮಾಡಬೇಕು ಅಷ್ಟೇ. ಇವತ್ತು ಬೆಳಗ್ಗೆ ಮಾಡ್ತೀವಿ, ನಾಳೆ ಸಂಜೆ ಮಾಡ್ತೀವಿ, ಈ ಥರ ಎಲ್ಲನೂ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮಾತ್ರ ನೀವು ನಿಗದಿ ಮಾಡ್ಕೊಂಡ್ಬಿಡಿ ಫಸ್ಟೇ. ಏನು ಮಾಡ್ಕೊಳ್ಬೇಕು ಅಂದರೆ, ಫಸ್ಟು ತುಂಬ ಜನ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡುವಂಥದ್ದು, ಪುಟ್ಟದಾಗಿ ದೀಪ ಹಚ್ಚಿ ಆ ದಿನವನ್ನು ಪ್ರಾರಂಭ ಮಾಡುವಂಥ ಅಭ್ಯಾಸಗಳನ್ನು ತುಂಬ ಇಟ್ಕೊಂಡಿರ್ತಾರೆ. ಆ ಥರ ಏನಾದರೂ ನೀವು ಇಟ್ಕೊಂಡಿದ್ರೆ ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲೇ ಏನಾದರೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಒಂದು ಬುಕ್ಕನ್ನು ಇಟ್ಕೊಂಡ್ಬಿಡಿ ನೀವು ಚಿಕ್ಕದಾಗಿ. ನೀವೇನಾದರೂ ಮಂತ್ರಗಳನ್ನು ಬರೀತಾ ಇರ್ತೀರ ನೋಡಿ, ಅಥವಾ ಇದಕ್ಕೆ ಅಂತಲೇ ಇಟ್ಕೊಂಡಿರ್ತೀರ ನೋಡಿ, ಆ ಬುಕ್ಕನ್ನು ಇಟ್ಕೊಂಡ್ಬಿಟ್ಟಿದ್ದೆ ನೀವು ಈಗ ತಿಳಿಸುವಂಥ ಆ ಸಂಖ್ಯೆಗಳನ್ನು ಬರ್ಕೊಳ್ಬೇಕು. ಮೊದಲು ಆ ಸಂಖ್ಯೆಯನ್ನು ಬರ್ಕೊಂಡು ಯಾವ ಪೆನ್ ತಗೊಳ್ಬೇಕು, ಯಾವ ಕಲರ್ ತಗೊಳ್ಬೇಕು, ಯಾವ ಥರ ಬುಕ್ ತಗೊಳ್ಬೇಕು, ಇದೆಲ್ಲವೂ ಏನು ಕನ್ಫ್ಯೂಷನ್ನೇ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಬ್ಲೂ ಕಲರ್ ಪೆನ್ ತಗೊಳ್ಳಿ ಅಥವಾ ರೆಡ್ ಪೆನ್ನನ್ನು ತಗೊಳ್ಳಿ, ಇವೆರಡರಲ್ಲಿ ಒಂದನ್ನು ತಗೊಂಡು ನೀವು ಗೆರೆಗಳಿದ್ದರೂ ಪರವಾಗಿಲ್ಲ, ಆ ಥರ ಇರುವಂಥ ಬುಕ್ಕನ್ನು ತಗೊಂಡು 786 ಅಂತ ನೀವು ಮೊದಲು ಬರಿಬೇಕಾಗುತ್ತೆ. ಈ ಥರ ಇದನ್ನು ಬರೆದು ಬಿಟ್ಟು ಕಂಟಿನ್ಯೂಸ್ ಆಗಿ ನಿಮಗೆ ಏನಿರುತ್ತೆ ನೋಡಿ, ನಿಮ್ಮ ಸಮಸ್ಯೆಗಳು ದುಡ್ಡಿಗೆ ಸಂಬಂಧಪಟ್ಟಂಥದ್ದು ಮಾತ್ರ ನೀವು ಬರ್ಕೊಳ್ಬೇಕಾಗುತ್ತೆ. ಈ ಪ್ರಪಂಚದಲ್ಲಿ ಬಹಳ ಮುಖ್ಯವಾಗಿ ನಮಗೆ ಗಾಳಿ, ನೀರು ಇದೆಲ್ಲವೂ ಎಷ್ಟು ಮುಖ್ಯವೋ ಅದೇ ಥರ ಕೂಡ ದುಡ್ಡೂ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಆದರೆ ದುಡ್ಡು ಇಲ್ಲದೇ ಇದ್ದರೆ ಸೊಸೈಟಿಯಲ್ಲಿ ನಮ್ಮನ್ನು ನಮ್ಮವರೇ ಯಾರೂ ಅಷ್ಟೇ ಗೌರವ ಕೊಡೋದಿಲ್ಲ. ಅದಕ್ಕೋಸ್ಕರ ನಾವು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಮಗೆ ಒಂದು ಒಳ್ಳೆ ಪ್ರತಿಷ್ಠೆ ಗಳಿಸ್ಕೊಳ್ಬೇಕು, ನಾವು ಹೆಸರನ್ನು ಗಳಿಸ್ಕೊಳ್ಬೇಕು, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರನ್ನು ಪಡ್ಕೊಳ್ಬೇಕು ಅನ್ನೋದು ಕೂಡ ಆಸೆ ಇರುತ್ತೆ. ಆ ಥರ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಸಹಾಯಕ್ಕೆ ಬರುತ್ತೆ. ಈ ಸಂಖ್ಯೆಗಳನ್ನು ನೀವು 786 ಅಂತ ಬರೆದು ಬಿಟ್ಟು ನಿಮ್ಮ ದುಡ್ಡಿಗೆ ಸಂಬಂಧಪಟ್ಟಂಥ ಕೋರಿಕೆ ಅಥವಾ ಸಮಸ್ಯೆಯನ್ನು ನೀವು ಇರುತ್ತೆ ಅಲ್ವಾ, ಅದನ್ನು ಬರ್ಕೊಳ್ಬೇಕು. ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ನಮ್ಮ ಕೋರಿಕೆ ತಕ್ಕಂಥ ಒಂದು ಫಲವನ್ನು ಕೊಡು ತಾಯಿ ಅಂತ ನೀವು ನಂಬಿದಂಥ ದೇವರು ಯಾರೇ ಆಗಿರಬಹುದು. ಇದನ್ನು ನೋಡಿ ಯಾವ ಧರ್ಮದವರಾದರೂ ಮಾಡ್ಕೊಳ್ಬಹುದು. ಧರ್ಮಕ್ಕೆ ಮೀರಿದಂಥದ್ದು ಎಲ್ರಿಗೂ ಕೂಡ ಕಷ್ಟ ಸ್ನೇಹಿತರೆ. ನಾವು ಒಂದು ಪ್ರೀತಿ, ಕಷ್ಟ, ಸಂತೋಷ ಇದೆಲ್ಲವೂ ಕೂಡ ಹಂಚ್ಕೊಳ್ಳೋದಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಧರ್ಮಗಳು ಬರೋದಿಲ್ಲ. ಆದರೆ ಎಲ್ರಿಗೂ ಕಷ್ಟ ಅನ್ನೋದು ಮಾತ್ರ ಇದ್ದೇ ಇರುತ್ತೆ. ನೀವು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ತುಂಬ ಜನ ಸುಮಾರು ಅಕ್ಕ ನಾವು ಕ್ರಿಸ್ಟಿಯನ್ನು, ನಾವು ಈ ಥರ ಈ ಥರ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಕೂಡ ಮನುಷ್ಯರೇ, ನಾವೆಲ್ಲರೂ ಒಂದೇ. ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ನಿಮ್ಮ ನಿಮ್ಮ ದೇವರನ್ನು ನೀವು ಇಷ್ಟಪಡ್ತೀರಲ್ವ, ಅವ್ರನ್ನ ನೀವು ನಂಬಿಬಿಟ್ಟು ಬರ್ಕೊಳ್ಳಿ. ನಿಮ್ಮ ಇಷ್ಟದ ದೇವರನ್ನು ಅದರಲ್ಲಿ ಬರ್ಕೊಂಡ್ರೂ ನಡೆಯುತ್ತೆ, ಇಲ್ಲ ಪರವಾಗಿಲ್ಲ ನಾವು ಮನಸ್ಸಲ್ಲೇ ನೆನೆಸ್ಕೊಳ್ತೀವಿ ಅಂತ ಹೇಳಿದ್ರೆ ನೀವು ಅದನ್ನು ಮನಸ್ಸಲ್ಲೇ ನೆನೆಸ್ಕೊಂಡು ನಿಮ್ಮ ಇಷ್ಟದ ದೈವವನ್ನು ನೆನೆಸ್ಕೊಂಡು 786 ಅಂತ ಬರೆದುಬಿಟ್ಟು ಕೆಳಗಡೆ ನಿಮ್ಮ ಸಮಸ್ಯೆಗಳಾಗಿರಬಹುದು ಅಥವಾ ನಿಮ್ಮ ಕೋರಿಕೆಗಳಾಗಿರಬಹುದು, ನೀವು ಅದನ್ನು ಬರೀರಿ. ಈ ಥರ ನಿಜವಾಗ್ಲೂ 11 ದಿನ ಬರಿಬೇಕು. ಸೇಮ್ ಇವತ್ತು ನೀವು ಏನು ಬರೆದಿರ್ತೀರ ನೋಡಿ, ಅದೇ ಬರೆದಿರಬೇಕು. ಮಾರನೆಯ ದಿನ ಕೂಡ ಅದನ್ನು first day, second day, third, fourth ಈ ಥರ 11 ಡೇಸು ಕೂಡ ನೀವು ಮಾಡ್ಕೊಳ್ಬೇಕಾಗುತ್ತೆ. ಅದು ಬುಕ್ಕು ಒಂದು ಬುಕ್ಕೇ ಇಟ್ಕೊಂಡ್ಬಿಡಿ, ಚೀಟಿಯಲ್ಲೆಲ್ಲ ಬರೆಯೋದಕ್ಕೆ ಹೋಗಬೇಡಿ. ಆ ಬುಕ್ಕು ಇದ್ದರೆ ಏನೂ ಆಗೋದಿಲ್ಲ. ಮತ್ತು ಆ ಚೀಟಿಗಳನ್ನ ನಾವು ಯಾವ ಥರ ರಿಮೂವ್ ಮಾಡಬೇಕು ಅನ್ನೋದು ಬೇರೆ ಬಂದುಬಿಡುತ್ತೆ ತುಂಬ ಜನಕ್ಕೆ. ಆ ಥರ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮೊದಲು ನಿಮ್ಮ ಪ್ರಯತ್ನ ಮಾಡ್ಕೊಳ್ಳಿ. ಈ ಚೀಟಿ ಇದು ಬುಕ್ಕಲ್ಲೇ ಇದ್ದರೆ ನಿಮಗೇನು ತೊಂದರೆ ಕೂಡ ಆಗೋದಿಲ್ಲ. ಈ ಥರ ಮಾಡಿಕೊಂಡಾಗ ನೋಡಿ ನಿಮ್ಮ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ. ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇರುವಂಥವರು ನಾನೀಗ ತಿಳಿಸ್ದೆ. ಬೆಳಗ್ಗೆ ನಮಗೆ ಹಾಲು, ಬಿಸ್ಕೆಟು, ಕಾಫಿ ಪುಡಿ ಈ ಥರದಕ್ಕೂ ಕೂಡ ಇರೋದಿಲ್ಲ ಅಕ್ಕ, ತುಂಬ ಕಷ್ಟಪಡ್ತೀವಿ ಅಂತ ಎಷ್ಟೋ ಜನ ಹೇಳ್ತಾರೆ. ಇದೆಲ್ಲವೂ ಕೂಡ ಕಷ್ಟಗಳು ನಾವು ಪಟ್ಕೊಂಡು ಬಂದ ಮೇಲೇ ನಮಗೆ ಗೊತ್ತಾಗುವಂಥದ್ದು. ಒಳ್ಳೆಯದೇ ಕಷ್ಟಗಳು ಬರೋದು, ಮನುಷ್ಯ ಇನ್ನಷ್ಟು ಗಟ್ಟಿಯಾಗ್ತಾನೆ. ಮಾಡ್ಕೊಂಡು ನೋಡಿ, ನಿಮಗೆ ನಿಮ್ಮ ಕಣ್ಣೀರಿಗೆ ಇದು ಉತ್ತರ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವೇನೇ ಇದನ್ನು ಪದೇ ಪದೇ ಮಾಡ್ಕೊಳ್ತಾ ಬರ್ತೀರಾ. ಈ 11 ದಿನದಲ್ಲಿ ನಿಮಗೆ ಒಂದು ಬದಲಾವಣೆ ಅಂತೂ ತಪ್ಪದೇ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.